ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಕೊಂಡು ಕುರಿಯ ನಾಡಾಗಿರ್ತಕ್ಕಂತಹ ಹಿರೇಬನ್ನಿಹಟ್ಟಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ನಾಗರಾಜ್ ಅವ್ರ ತೋಟ. ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಮಸ್ಕಾರ.
ಸುಮಾರು ಒಂದು 2 ವರ್ಷದಿಂದ ನಮ್ಮ ಸಾವಯವ ಕೃಷಿಕರು.
ಹೌದು ಸರ್, ಹೌದು ಸರ್.
ಸುಮಾರು ಒಂದು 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 700-800 ಗಿಡಕ್ಕೆ ಒಂದು 6.5, 7 ಲಕ್ಷ, 8 ಲಕ್ಷ ಈ ಥರ ತಗಂತಿದ್ದೀರಿ.
ಬರ್ತಾಯಿ ಸರ್ ನಮ್ಮ ಬೆಳೆ. ಹೌದು ಸರ್.
ಹೌದಲ್ಲ ಸರ್?
ಹೌದು ಸರ್.
ತಗಂತಿದ್ದೀರಿ. ಹಿಂದೆ ನೀರು ಹೆಂಗೆ ಬಿಡ್ತಿದ್ರಿ, ಇವತ್ತು ನೀರು ಹೆಂಗೆ ಬಿಡ್ತೀರಿ? ನೀರಿನ ಮಹತ್ವ ತುಂಬ ಚೆನ್ನಾಗಿ ಗೊತ್ತು ನಿಮಗೆ.
ಹೌದು ಸರ್.
ಜಗಳೂರು ತಾಲೂಕು ಅಂತಕ್ಕಂಥದ್ದು ಒಂದು ರೀತಿ ಬರಪೀಡಿತ ಪ್ರದೇಶ.
ಹೌದು ಸರ್, ಹೌದು ಸರ್, ಹೌದು ಸರ್.
ಇಂಥ ಜಾಗತ್ತಾಗ ಮಣ್ಣು ನೀರನ್ನು ಉಳಿಸಿ ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಸಂಸ್ಥೆ ಉದ್ದೇಶ.
ಹೌದು ಸರ್.
ನಮ್ಮ ವಿಡಿಯೋಗಳು ನೋಡ್ತೀರಿ ಅಂತ ತಾವಂದ್ರಿ, ಅದ್ರ ಬಗ್ಗೆ ನಿಮ್ಮ
ಸರ್, ನಿಮ್ಮ ವಿಡಿಯೋ ನಾವು ನೋಡ್ತಾ ಇದೀವಲ್ಲ, ನಿಮ್ಮನ್ನು ನೋಡೇ ನಾವು ಮಾಡಿದ್ಕಾಗಿ ಈ ರೀತಿ ಆಯ್ತು ಸರ್. ನಮಗೆ ಫಸ್ಟಿಗೆ 8 ದಿನಕ್ಕೊಂದ್ಸಲ ನೀರು ಬಿಡ್ಬೇಕಾರೆ ನಮಗೆ ಭೂಮಿನೂ ಫುಲ್ಲು ಎಟ್ಟೆ ಆಗಿಬಿಡೋದು, ಆದ್ರೂ ಗಿಡನೂ ಇಂಪ್ರೂವ್ಮೆಂಟ್ ಇಲ್ಲ.
ಹಾಂ ಹಾಂ ಹಾಂ
ಹಂಗಾಗಿನೂ ನಾವು ನಿಮ್ಮ ವಿಡಿಯೋ ಯಾವ ನೋಡಕ್ಕೆ ಹಚ್ಚಿದ್ವೋ ಅವತ್ತಿನಿಂದ ನಾವು ಏನು ಮಾಡ್ತೀವಿ, 21 ದಿನ 22 ದಿನಕ್ಕೊಂದ್ಸಲ ನೀರು ಬಿಡ್ತೀವಿ ಸರ್. ನಾವು ನೀರು ಬಿಡ್ತೀವಿ.
ಡಾಕ್ಟರ್ ಸಾಯಿಲ್ 2 ವರ್ಷ ಮಾಡ್ತೀರಿ, 2 ವರ್ಷ ಮಾಡ್ತೀರ
ಡಾಕ್ಟ್ರ್ ಸರ್ 2 ವರ್ಷ ಸರ್ ಈಗ ಮಾಡಕ್ಕೆ ಹಚ್ಚಿದ್ಕಿಲ್ಲ ನಮಗೆ ಗಿಡನೂ ನೋಡಿ ಎಷ್ಟು ತಮ್ಮ ಹಸ್ರು ಕಾಣ್ತೈತೆ.
ಅಷ್ಟು ಕಾಣ್ತದೆ.
ಹಾಂ ಸರ್. ಫಸ್ಟಿಗೆಲ್ಲ ನಾ ಗರಿನೂ ನಮಗೆ ಚಾಟ್ ಗರಿ ಇಲ್ಲ, ಗರಿನೂ ತುಂಡಾಗಿ ಬರೋದು, ಭಾಳ ಚೆನ್ನಾಗಿ ಬರ್ತದೆ ಸರ್.
ಹಾಂ, ಗರ್ಭ ಚೆನ್ನಾಗಿರ್ತದೆ, ಬರ್ತತ. ಈ ಅರಲ್ ಡ್ರಾಪಿಂಗ್ ಕಂಟ್ರೋಲ್ ಆಗೈತ?
ಫುಲ್ ಕಂಟ್ರೋಲ್ ಆಗಿದೆ ಸರ್. ಫಸ್ಟಿಗೆಲ್ಲ ನೆಲ ಕುದಿರ್ಬಿಡೋದು ಅದು.
ಮ್ಯಾಕ್ಸಿಮಮ್ ಉದ್ರದ.
ಹೌದು ಸರ್, ಹೌದು ಸರ್, ಭಾಳ ಉದಿರ್ಬಿಡೋದು. ಇವಾಗ ಏನಾಯ್ತು, ಫುಲ್ ಕಂಟ್ರೋಲ್ ಆಗೈತೆ.
ಹಾಂ,
ಕಂಟ್ರೋಲ್ ನಮಗೆ ಎರೆಹುಳನೂ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ ಸರ್ ಈಗ.
ಸಖತ್ ಇಂಪ್ರೂವ್ಮೆಂಟ್ ಆಗೈತ.
ಹೌದು ಸರ್, ಹೌದು ಸರ್.
ನಿಮ್ಮ ತೋಟದ ಮಣ್ಣು ನೋಡಿದ್ವಲ್ಲ, ಒಂಥರ ಈ ಚಾಪುಡಿ ಚಾಪುಡಿ ಇದ್ದಂಗತ್ತು.
ಹ್ಞೂ ಚಾ ಪುಡಿ ಇದ್ದಂಗೆ ಸರ್, ನೋಡಿದ್ವಲ್ಲ ಸರ್,
ಒಂದು ಕಡೆ ಹಸಿದ್ದ ತೆಗೆದು ಅಥವಾ ಹಸಿದ ಕಡೆ ತೆಗೆದ್ರು ಕೂಡ ಈ ಹೆಂಗೆ ಗೊತ್ತಾ, ಈ ಮೈಸೂರು ಪಾಕ್ ನೋಡ್ತೀವಲ್ಲ ಆ ಟೈಪು ನಿಮ್ಮ ಅಣ್ಣರಿಗೆ ತೆಗೆದು ತೋರಿಸಿದ್ವಲ್ಲ, ಇದು ಈ ಥರ ಇರ್ಬೇಕಲ್ಲ ಮಣ್ಣು.
ಪುಡಿ ಆಗುತ್ತೆ ಸರ್. ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್. ಆ ಥರ ಇರ್ಬೇಕು ಸರ್ ಮಣ್ಣು ಮತ್ತೆ.
ಮಣ್ಣಿನ ಜೈವಿಕ ಶಕ್ತಿ ಅನ್ನೋದು ಜಾಸ್ತಿ ಆತು ಅಂತ, ಹೌದಾ?
ಹೌದು ಸರ್, ಹೌದು ಸರ್, ಹೌದು ಸರ್,
ಇನ್ನೂ ಕೂಡ ಸಾವಯವ ತ್ಯಾಜ್ಯ ಸೃಷ್ಟಿ ಮಾಡ್ಬೇಕು ಅಂತ ಹೇಳಿದ್ವಿ ನಿಮಗೆ.
ಹೌದು ಸರ್. ಮಾಡೋಣ ಸರ್, ಮಾಡೋಣ ಸರ್,
ಜೊತೆಗೆ ಇಲ್ಲಿ ಹಸಿರಲೆ ಗೊಬ್ಬರ ಮೇಂಟೈನ್ ಮಾಡೋದು ತುಂಬ ಒಳ್ಳೆಯದು, ಹೌದಾ?
ಮಾಡೋಣ ಸರ್, ನೀವು ಹೇಳ್ದಂಗೆ ಮಾಡೋಣ ಸರ್. ಹೌದು ಸರ್,
ಒಂದಿಷ್ಟು ಸ್ಲರಿ ಮಾಡ್ಕೊಂತಕ್ಕಂಥದ್ದು. ಯಾಕೆ ಅಂತಂದರೆ ಈ ಬೈ ಚಾನ್ಸ್ ನೀರು ಕಡಿಮೆ ಅದಾವ ಈಗ, ನೀರು ಪೂರಾ ಕಡಿಮೆ ಆದರೂ ಕೂಡ ನಮಗೆ ತೋಟ ಉಳಿಬೇಕು ಅಂತಕ್ಕಂಥದ್ದು ನಮ್ಮ ಸಂಸ್ಥೆ ಉದ್ದೇಶ, ಹೌದಾ?
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್,
ಯಾಕೆ ಅಂತಂದರೆ ಮಣ್ಣಿನ ಫಲವತ್ತತೆಯನ್ನು ಆಧರಿಸಿರ್ತಕ್ಕಂಥ ತೋಟಗಾರಿಕೆ ನಿರ್ವಹಣೆ ಮಾಡಿದರೆ ಎರೆಹುಳು ಅಭಿವೃದ್ಧಿ, ಸೂಕ್ಷ್ಮಾಣುಜೀವಿಗಳ ಅಭಿವೃದ್ಧಿ, ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಆಗ್ತಕ್ಕಂಥದ್ದು, ಹ್ಯೂಮಸ್ ಅಭಿವೃದ್ಧಿ ಆಗ್ತಕ್ಕಂಥದ್ದು ಮತ್ತು ಸಾವಯವ ಇಂಗಾಲ ಡೆವಲಪ್ ಆಗ್ತಕ್ಕಂಥದ್ದು, ನೀರನ್ನು ಹಿಡಿದಿಟ್ಕೊಂತಕ್ಕಂಥ ಸಾಮರ್ಥ್ಯ ಮಣ್ಣಿಗೆ ಬರ್ತಕ್ಕಂಥದ್ದು, ಇದೆಲ್ಲ ಆಗುತ್ತೋ ಇಲ್ವೋ?
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್. ಬರ್ತದೆ ಸರ್. ಆಗುತ್ತೆ ಸರ್, ಆಗುತ್ತೆ ಸರ್.
ಶೂರ್ ಆಗುತ್ತಾ?
ಹೌದು ಸರ್, ಮಾಡ್ತೀವಿ ಸರ್. ನಾವು ನೋಡಿದಿಲ್ಲ ಸರ್, ನೀವೇ ಒಂದು ಕೊಡ ನೀರು ಹಾಕಿದ ತಕ್ಷಣ ಯಾವ ಥರನ ಇಂಗಿ ಬಿಡ್ತು ಭೂಮಿಯಲ್ಲಿ.
ನೀರು ಇಂಗ್ತಲ್ಲ, ಆ ಖುಷಿ ನಮಗೆ ಬರ್ಬೇಕಲ್ಲ ಸರ್.
ಹೌದು ಸರ್, ಹೌದು ಸರ್, ಹೌದು ಸರ್, ಬರ್ಬೇಕು ಸರ್.
ಮೊದಲಂತೂ ಭರ್ಜರಿ ನೀರು ಕೊಡ್ತಿದ್ರಲ್ಲ,
8 ದಿನಕ್ಕೊಂದ್ಸಲ ನೀರು ಕೊಡ್ತೀವಿ ಸರ್.
ಈಗ ಈ ನೀರು ಅಂತಕ್ಕಂಥದ್ದು ಪ್ರಕೃತಿ ಸಂಪತ್ತು.
ಹೌದು ಸರ್.
ಅದನ್ನು ಉಳಿಸ್ಕೊಂಡು ನಾವು ಎಷ್ಟು ದಿನ ತೋಟ ಇರುತ್ತೋ ಅಲ್ಲಿ ತನಕ ಅದನ್ನು ಪ್ರಿಸರ್ವ್ ಮಾಡ್ಕೊಂತಕ್ಕಂಥದ್ದು ಉತ್ತಮ ಅಲ್ಲ ಸರ್?
ಹೌದು ಸರ್, ಹೌದು ಸರ್.
ಅತಿ ಹೆಚ್ಚಾಗಿ ಭೂಮಿಯಿಂದ ನಾವು ಅಂತರ್ಜಲ ಎತ್ತೋದು ತಪ್ಪಲ್ವಾ?
ತಪ್ಪು ತಪ್ಪು ಸರ್, ಅದೆಲ್ಲ ತಪ್ಪು ಅದು.
ಈಗ ಪ್ರತಿಯೊಂದು ಹಳ್ಳಿನಲ್ಲೂ ಕೂಡ ಸಿಕ್ಕಾಪಟ್ಟೆ ಬೋರ್ ಕೊರೆಸ್ತಿದ್ದಾರೆ.
ಹೌದು ಸರ್.
ಒಂದೊಂದು ಊರಾಗ 50 ಲಕ್ಷ ಕೋಟಿಗಟ್ಟಲೆ ಖರ್ಚು ಮಾಡ್ತಿದ್ದಾರೆ.
ಹೌದು ಸರ್.
200, 300, 400 ಹಳ್ಳಿರೋ ಕಡೆಗೆ ಕೂಡ ಈ ಥರ ಮಾಡ್ತಕ್ಕಂಥದ್ದು ತಪ್ಪು. ಜೊತೆಗೆ ಇಂಥ ಕಡೆಗೆ ತೋಟ ಉಳಿಸಿ ಅನ್ನೋದು ಕೂಡ ಅಜ್ಞಾನದ ಕೃಷಿಯನ್ನು ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಒಂದು ಕಡೆಗೆ.
ಹೌದು ಸರ್. ಹೌದು ಸರ್.
ಈ ತ್ಯಾಜ್ಯಗಳ ಮಹತ್ವ ಗೊತ್ತಿರಲ್ಲ, ತ್ಯಾಜ್ಯಗಳ ಕಳಿವಿಕೆ ಕೂಡ ಗೊತ್ತಿರಲ್ಲ.
ಹೌದು ಸರ್. ಹೌದು ಸರ್.
ಇದನ್ನು ನೀವು ಯಾಕಂದರೆ ನಿಮಗೆ ಒಂದು ಅನುಭವಕ್ಕೆ ಬಂತಲ್ಲ ಸರ್?
ಹೌದು ಹೌದು ಸರ್, ಕರೆಕ್ಟ್ ಸರ್.
ಎಲ್ಲರಿಗೂ ಕೂಡ ಈ ರೀತಿ ಅನುಭವಕ್ಕೆ ಬರಬೇಕೋ ಬೇಡ?
ಬರ್ಬೇಕು ಸರ್, ಪ್ರತಿಯೊಬ್ಬ ರೈತರಿಗೂ ಈ ರೀತಿಯ ಅನುಭವ ಬರಲೇಬೇಕು.